ರೆವೆನ್ಯೂನೇ ಇಲ್ಲ ಸಿನಿಮಾ ಇಂಡಸ್ಟ್ರಿನಲ್ಲೇ. ದರ್ಶನ್ ಸರ್ ತುಂಬ ದೊಡ್ಡ ರೆವೆನ್ಯೂ ಸ್ಟ್ರೀಮು. ಅವ್ರು ಬಂದು ಒಂದು ಸಲ ಒಂದು ಸಿನಿಮಾ ಕುತ್ಕೊಂಡು ಮಾಡಿದ್ರು ಅಂದರೆ ಅಷ್ಟು ರೆವೆನ್ಯೂ ಜನ್ರೇಟ್ ಆಗುತ್ತೆ, ಅಷ್ಟು ಬೆಳೆಸ್ಬಿಡ್ತಾರೆ ಜನ. ಸೊ ಅಂಥ ಒಬ್ಬ ಕಲಾವಿದನನ್ನು ಈ ಕನ್ನಡ ಇಂಡಸ್ಟ್ರಿ ಕಳ್ಕೊಂತು ಅಂತ ಅದೊಂದು ಏನಾಯಿತು ಅದಾಯಿತು ಅಷ್ಟೇ. ಅದು ಬಿಟ್ಟು ಅಲ್ಲಿ ಜೈಲಿನ ಪರಿಸ್ಥಿತಿ ಎಲ್ಲ ನೋಡಿದಾಗ ಆಬ್ವಿಯಸ್ಲಿ ಒಬ್ಬ ಮನುಷ್ಯನಾಗಿ ಬೇಜಾರಾಗಿ ಆಗುತ್ತೆ. ಅವ್ರು ಬಂದು ಆಚೆ ಬಂದು ಒಂದು ಸಿನಿಮಾ ಮಾಡಿದ್ರೆ ಒಂದು ಸಾವಿರ ಜನರು ಕೆಲಸ ಸಿಗುತ್ತೆ ಸರ್. ಅವ್ರು ಬಂದರೆ ತುಂಬ ಜನರಿಗೆ ಕೆಲಸ ಸಿಗುತ್ತೆ ಸರ್. ಇಂಡಸ್ಟ್ರಿ ಮುಂದೆ ಹೋಗುತ್ತೆ ಸರ್, ಬಿಸ್ನೆಸ್ ಆಗುತ್ತೆ, ಥಿಯೇಟರ್ಗಳಿಗೆ ಬಿಸ್ನೆಸ್ ಆಗುತ್ತೆ. ಅವರು ನಿಜ ಜೀವನದ ವ್ಯಕ್ತಿತ್ವದ ಬಗ್ಗೆ ಅಷ್ಟು ನಾನು ಕಮೆಂಟ್ ಮಾಡಲ್ಲ, ಬಟ್ ಅವ್ರ ಕೆಲಸ ಪ್ರೊಫೆಷ್ನಲಿಸಮ್ ಅಂತ ಬಂದಾಗ ಅವ್ರದ್ದು ಯಾವುದೇ ಸಿನಿಮಾ ಬರಲಿ ಸರ್ ಸೂಪರ್ ಹಿಟ್. ನಂಗೆ ಗೊತ್ತು ಆ ಕ್ರೇಜು, ಅದು ಫಾಲೋ ಮಾಡ್ಕೊಂಬಂದಿದ್ದು ಮುಂಚೆ ನಾನು. ಆ ಲೆವೆಲ್ ಕ್ರೇಜಿಂದ ಒಬ್ಬ ವ್ಯಕ್ತಿನ ಬೆಳೆಸಿದ್ದಾರೆ ಅಂದರೆ ಜವಾಬ್ದಾರಿಗಳು, ರೆಸ್ಪಾನ್ಸಿಬಿಲಿಟಿನೂ ಇನ್ನೂ ಜಾಸ್ತಿ ಆಗಿರುತ್ತೆ. ಬಟ್ ಈಗ ಸದ್ಯಕ್ಕೆ ನಡೀತಾ ಇರೋದು ತುಂಬ ಅನ್ಫಾರ್ಚುನೇಟ್. ಏನು ಮಾಡ್ತೀರಾ, ಅದು ವಿಧಿ.
ನೀವು ಮೀಟ್ ಮಾಡಿದ್ರೆ ಏನಾದರೂ ಇಂಟರ್ವ್ಯೂಸಲ್ಲಿ ಅಥವಾ ಎಲ್ಲಾದರೂ?
ಇಲ್ಲ ಸರ್, ನಾನು ಮೋಸ್ಟ್ಲಿ ಎಲ್ಲರನ್ನೂ ಮೀಟ್ ಮಾಡಿದ್ದೇನೆ, ದರ್ಶನ್ ಸರ್ ಒಬ್ಬರನ್ನ ಮೀಟ್ ಮಾಡಿಲ್ಲ.
ಸೊ ನಿಮ್ಮ ಫೇವ್ರೇಟ್ ಆ್ಯಕ್ಟರ್ ಯಾರು?
ನಮ್ಮಲ್ಲ
ಹ್ಞೂ, ನಮ್ಮ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಈಗ ಈಗಿರೋ ಜನ್ರೇಷನ್, ಹೊಸ ಜನ್ರೇಷನ್, ಸುದೀಪ್ ಸರ್ನ ಬಿಟ್ಟು, ಯಾಕೆಂದ್ರೆ ಹಾಂ ಹಾಂ
ಅನಂತ್ ನಾಗ್ ಸರ್. ಹೊಸ ಜನ್ರೇಷನ್ ಅಲ್ಲ, ಇಲ್ಲ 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 ರಾ ರಾಜ್ ಶೆಟ್ರು, Raj B Shetty Raj B Shetty ಅವ್ರು ತುಂಬ ಇಷ್ಟ ನನಗೆ.
Raj B Shetty, Raj B Shetty. ಓಕೆ, ಇನ್ನು ಕೆಲವು ನಟರ ಹೆಸರು ಹೇಳ್ತೀನಿ, ಸೊ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ.
Yes sir.
First Sudeep sir, Kichcha Sudeep.
Most sensible man, ತುಂಬ ತುಂಬ ಸೆನ್ಸಿಬಲ್ ವ್ಯಕ್ತಿ.
ಹ್ಞೂ, ತುಂಬ ಸೆನ್ಸ್
ಯಾವಾಗ ಎಷ್ಟು ಎಲ್ಲಿ ಮಾತಾಡಬೇಕು ಅಂತ ಗೊತ್ತಿದೆ, ಆ ಲಿಮಿಟಲ್ಲಿ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡ್ತಾರೆ, ಲಿಮಿಟಲ್ಲಿ ಎಷ್ಟು ಕೊಡಬೇಕು ಅಷ್ಟು ಕೊಡ್ತಾರೆ. ಅವ್ರ ಥರ ಇರಬೇಕು. ಅವ್ರನ್ನ ಯಾರೂ ರೀಪ್ಲೇಸ್ ಮಾಡೋಕ್ಕಾಗಲ್ಲ ಬಿಗ್ ಬಾಸಲ್ಲಿ. ಅವ್ರು ಅಕಸ್ಮಾತ್ ಹೋದರೆ ಬಿಗ್ ಬಾಸ್ ಡೌನ್ ಆಗ್ಬಿಡುತ್ತೆ.
ಅಲ್ಲ, ಬಿಗ್ ಬಾಸ್ ಅಂತಲ್ಲ, ಹೊರಗಡೆ ಏನು.
ಅದೇ ಅದೇ ಇನ್ ಜನರಲ್ ವೆರಿ ಸೆನ್ಸಿಬಲ್ ವ್ಯಕ್ತಿ. ಅವ್ರ ಇಂಟರ್ವ್ಯೂಸಲ್ಲೂ ತುಂಬ ಮೀಟ್ ಮಾಡಿದ್ದೀನಿ, ಮುಂಚೆನೂ ಮೀಟ್ ಮಾಡಿದ್ದೀನಿ. Very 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 genuine person. ಇದ್ದಿದ್ದಂಗೆ ಹೇಳ್ತಾರೆ, ಯಾವುದು ಮುಚ್ಚು ಮರೆ ಮಾಡಲ್ಲ, ಶುಗರ್ ಕೋಟ್ ಮಾಡದೇ ಇರುವಂತಹ ಒಬ್ಬ ವ್ಯಕ್ತಿ.
ಹ್ಞೂ ಹ್ಞೂ
ಅವರ ಸಿನಿಮಾಗಳಿಗಿಂತ ಜಾಸ್ತಿ ಅವರ ನಿಜ ಜೀವನದ ವ್ಯಕ್ತಿತ್ವ ತುಂಬ ಇಷ್ಟ ನನಗೆ.
ಹ್ಞೂ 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 ಹ್ಞೂ
ಅದು ರೇರ್. ಸೊ ಅದು ನಂಗೆ ಅವರದ್ದು ತುಂಬ ಇಷ್ಟ.
So rocking star Yash, pan India star.
ಏ ತುಂಬ ದೊಡ್ಡ ಸ್ಫೂರ್ತಿ, ತುಂಬ ದೊಡ್ಡ ಇನ್ಸ್ಪಿರೇಷನ್ ಅವರಂತೂ. ಈಗ ಎಲ್ಲೋ ಎಲ್ಲೋ ಊರ ಕಡೆಯಿಂದ ಹಾಸನಲ್ಲಿ ಇದ್ದಿದ್ದವರು, ಹಾಸನ ಕಡೆಯಿಂದ ಹಳ್ಳಿ ಕಡೆಯಿಂದ ಮುಂದೆ ಬಂದು ಅಷ್ಟು ದೊಡ್ಡ ಹೆಸರು ಮಾಡಿ ಕರ್ನಾಟಕನೇ ಗ್ಲೋಬಲ್ ಮ್ಯಾಪಲ್ಲಿ ಹಾಕಿದಂಥ ವ್ಯಕ್ತಿ ಅವರು.
ಹೌದು,
ನಮ್ಮೆಲ್ರಿಗೂ ತುಂಬ ದೊಡ್ಡ ಸ್ಫೂರ್ತಿ. ಒಂದು ಎರಡು ಸಲ ಅವ್ರನ್ನ ನೋಡಿದ್ದೀನಿ, ಯಾಪ ಸಿಕ್ಕಾಪಟ್ಟೆ ಸ್ವೀಟ್ ವ್ಯಕ್ತಿ, ಅಷ್ಟೇ ಸ್ವೀಟಾಗಿ ಮಾತಾಡಿಸ್ತಾರೆ ಅಂತ. ತುಂಬ ಕಷ್ಟಪಟ್ಟಿದ್ದಾರೆ ಆ ವ್ಯಕ್ತಿ. ಅಷ್ಟು ಮೇಲೆ ಅಷ್ಟು ಎತ್ತರಕ್ಕೆ ಹೋಗಿದ್ದಾರೆ ಅಂದರೆ ಕೆಳಗೆ ಅಷ್ಟು ಕಷ್ಟಪಟ್ಟಿದ್ದಾರೆ ಅವರು. He deserves it sir. ಅವ್ರು ಏನೇ ಏನೇ ಬಂದರೂ ಅವ್ರ ಹೆಸರೆಲ್ಲ ಬಂದರೆ ಅದೆಲ್ಲ he deserves it.
Rishabh Shetty
ಓ ತುಂಬ ಕ್ರಿಯೇಟಿವ್ ವ್ಯಕ್ತಿ.
ನೋಡಿದ್ರ ಮೂವಿ ಕಾಂತಾರ?
ಕಾಂತಾರ ನೋಡಿದೆ ನೋಡಿದೆ ರಿಷಬ್ ಶೆಟ್ಟಿ ವೆರಿ ಕ್ರಿಯೇಟಿವ್ ಅವರು. ಅಗೇನ್ ಆ್ಯಕ್ಚುಲಿ ಆಫ್ಟರ್ ಯಶ್ ಇನ್ನೊಬ್ಬ ವ್ಯಕ್ತಿ ನಮ್ಮ ಕರ್ನಾಟಕವನ್ನು ಗ್ಲೋಬಲ್ ಸ್ಕೇಲ್ ಹಾಕಿದ್ದಾರೆ, ಅದು ನಮ್ಮ ರಿಷಬ್ ಶೆಟ್ಟರು.
ತೊಗೊಂಡು ಹೋಗ್ತಾರೆ.
ಸೊ ಸದ್ಯಕ್ಕೆ ರಿಷಬ್ ಶೆಟ್ಟರು ಮತ್ತು ಯಶ್ ಅವರೇ ಮೋಸ್ಟ್ಲಿ ಇರೋದು. ಶೆಟ್ರು ಮೈ ಗಾಡ್, ಅವರ ಕ್ರಿಯೇಟಿವಿಟಿ ರೇಂಜೇ another level.
ಮೊದಲೇ Raj Raj B Shetty favourite ನಿಮಗೆ?
Raj B Shetty favourite ಅಂದರೆ ಶೆಟ್ರು ಕಡೆ ಏನು ಸ್ಪೆಸಿಫಿಕ್ ಫೇವ್ರೇಟಿಸಮ್ ಅಂತೆಲ್ಲ ಏನೂ ಇಲ್ಲ.
ಓಕೆ.
ಬಟ್ ಆ ಕರಾವಳಿ ಭಾಗದಿಂದ ಬಂದವರು ಅವ್ರ ಸ್ಟೈಲಲ್ಲಿ ಅವ್ರ ಸಿನಿಮಾಗಳು ಮಾಡಿದಾಗ ಎಷ್ಟು ಚೆನ್ನಾಗಿ ಮಾಡ್ತಾರೆ ಸರ್. ಎಲ್ಲೂ ತುಂಬ ಜನ ಇಲ್ಲಿ ಗುಂಪುಗಾರಿಕೆ ಗುಂಪುಗಾರಿಕೆ ಬರೀ ಶೆಟ್ಟಿ ಗ್ಯಾಂಗ್ ಅಂತೆಲ್ಲ ಹೇಳ್ತಾರೆ. ಬಟ್ ಆ ಶೆಟ್ಟಿ ಗ್ಯಾಂಗ್ ಸೇರ್ಕೊಂಡು ಸೂಪರ್ ಸಿನಿಮಾ ಮಾಡ್ತದೆ, ನೀನೊಂದು ದಬಾಕು, ನೀನೊಂದು ಸೂಪರ್ ಸಿನಿಮಾ ಮಾಡು, ನೀ ಮಾಡೋದೆಲ್ಲ ಫ್ಲಾಪ್ ಆಗ್ತಾದೆ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಆ ಹುಡುಗರೆಲ್ಲ ಚೆನ್ನಾಗಿ ಮಾಡ್ತಾರೆ, ಅವ್ರು ಅವ್ರದ್ದು ಯಾವುದೇ ಇರಲಿ, ಅವ್ರು ಶೆಟ್ಟಿ ಅವ್ರ ಸೆಕೆಂಡ್ ಹೆಸರು ಹಿಡ್ಕೊಂಡು ಏನು ಮಾಡ್ತೀರಾ, ಕೆಲಸ ಚೆನ್ನಾಗಿ ಬರ್ತಿದ್ಯಾ ಅದು ಇಂಪಾರ್ಟೆಂಟು, ನೀನೊಂದು ಗ್ಯಾಂಗ್ ಕಟ್ಕೊ, ನೀನು ಮಾಡು. ಸೊ ಯಾರ್ಯಾರಿಗೆ ಆಗಲ್ವೋ ಇಂಥವ್ರೇ ಕಮೆಂಟ್ಗಳು ಹೊಡೆಯೋದು ಇಂಥವರೆಲ್ಲ. ಸೊ I think Rishab ಶೆಟ್ಟರು ಅವರ ಒಂದು ಭಾಗವನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ನಿನ್ನೆನೂ ನಾನು ಹೋಗಿ ಕಾಂತಾರ ನೋಡಿದೆ, ಓ ಬ್ಯೂಟಿಫುಲ್ ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿ ತೋರಿಸಿದ್ದಾರೆ. ಅಂದರೆ ಕಾಂತಾರ ಒನ್ ಅಷ್ಟು ಚೆನ್ನಾಗಿಲ್ಲ, ಅಷ್ಟು ಆ ರೇಂಜಿಗೆ ಹಿಟ್ಟಾಗಿಲ್ಲ ನನಗೆ, ಬಟ್ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಕಾಸ್ಟಿಂಗ್ ಎಲ್ಲ ಆನ್ ಪಾಯಿಂಟ್, ರುಕ್ಮಿಣಿ ವಸಂತಿ ಅವ್ರನ್ನೆಲ್ಲ ತೊಗೊಂಡಿದ್ದು ವಂಡರ್ಫುಲ್ ಸರ್. ಅವ್ರು ಇನ್ನೂ ಗ್ಲೋಬಲ್ ಸ್ಕೇಲಿಗೆ ತೊಗೊಂಡೋಗ್ತಾರೆ ಸರ್ ಇಂಡಿಯಾನ.
ಓಕೆ, ದರ್ಶನ್ ಅವರು ಬಾಕ್ಸ್ ಆಫೀಸ್ ಸುಲ್ತಾನ.
ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಹೇಳಿದ್ರಿ ನೀವು ಸ್ಟಾರ್ಟಿಂಗಲ್ಲೇ. ಅವ್ರು ಬಂದು ಆಚೆ ಬಂದು ಒಂದು ಸಿನಿಮಾ ಮಾಡಿದ್ರೆ ಒಂದು ಸಾವಿರ ಜನರು ಕೆಲಸ ಸಿಗುತ್ತೆ ಸರ್. ಅವ್ರು ಬಂದರೆ ತುಂಬ ಜನರಿಗೆ ಕೆಲಸ ಸಿಗುತ್ತೆ ಸರ್, ಇಂಡಸ್ಟ್ರಿ ಮುಂದೆ ಹೋಗುತ್ತೆ ಸರ್, ಬಿಸ್ನೆಸ್ ಆಗುತ್ತೆ, ಥಿಯೇಟರ್ಗಳಿಗೆ ಬಿಸ್ನೆಸ್ ಆಗುತ್ತೆ. ಅವರು ನಿಜ ಜೀವನದ ವ್ಯಕ್ತಿತ್ವದ ಬಗ್ಗೆ ಅಷ್ಟು ನಾನು ಕಮೆಂಟ್ ಮಾಡಲ್ಲ, ಬಟ್ ಅವ್ರ ಕೆಲಸ ಪ್ರೊಫೆಷ್ನಲಿಸಮ್ ಅಂತ ಬಂದಾಗ ಅವ್ರದ್ದು ಯಾವುದೇ ಸಿನಿಮಾ ಬರಲಿ ಸರ್ ಸೂಪರ್ ಹಿಟ್. ನಂಗೆ ಗೊತ್ತು ಆ ಕ್ರೇಜು, ಅದು ಫಾಲೋ ಮಾಡ್ಕೊಂಬಂದಿದ್ದು ಮುಂಚೆ ನಾನು. ಆ ಲೆವೆಲ್ ಕ್ರೇಜಿಂದ ಒಬ್ಬ ವ್ಯಕ್ತಿನ ಬೆಳೆಸಿದ್ದಾರೆ ಅಂದರೆ ಜವಾಬ್ದಾರಿಗಳು, ರೆಸ್ಪಾನ್ಸಿಬಿಲಿಟಿನೂ ಇನ್ನೂ ಜಾಸ್ತಿ ಆಗಿರುತ್ತೆ. ಬಟ್ ಈಗ ಸದ್ಯಕ್ಕೆ ನಡೀತಾ ಇರೋದು ತುಂಬ ಅನ್ಫಾರ್ಚುನೇಟ್. ಏನು ಮಾಡ್ತೀರಾ, ಅದು ವಿಧಿ.
ನೀವು ಮೀಟ್ ಮಾಡಿದ್ರೆ ಏನಾದ್ರು ಇಂಟರ್ವ್ಯೂಸಲ್ಲಿ ಅಥವಾ ಎಲ್ಲಾದರೂ?
ಇಲ್ಲ ಸರ್, ನಾನು ಮೋಸ್ಟ್ಲಿ ಎಲ್ಲರನ್ನೂ ಮೀಟ್ ಮಾಡಿದ್ದೇನೆ, ದರ್ಶನ್ ಸರ್ ಒಬ್ಬರನ್ನ ಮೀಟ್ ಮಾಡಿಲ್ಲ.
ಓಕೆ, ಸೊ ಈ ಇನ್ಸಿಡೆಂಟ್ ಬಗ್ಗೆ ಏನು ಅನಿಸುತ್ತೆ?
ದರ್ಶನ್ ಸರ್ ಒಬ್ಬರನ್ನ ಇಲ್ಲ ಸರ್.
ಆ್ಯಕ್ಚುಲಿ ಆ್ಯಕ್ಚುಲಿ ಸತ್ಯಾಸತ್ಯ ಗೊತ್ತಿರಲ್ಲ, ಬಟ್ ಒಬ್ಬ ನಟನಾಗಿ ಈ ಡಿ ಬಾಸ್ ಅವ್ರದ್ದು ಒಬ್ಬ ನಟನಾಗಿ ಈ ರೀತಿ ಒಂದು, ಏಕೆಂದರೆ ಅವ್ರ ಪರಿಸ್ಥಿತಿನ ಗಮನಿಸಿದಾಗ ಏನು ಅನಿಸುತ್ತೆ ನಿಮಗೆ?
ಡಿ ಬಾಸ್ ಅವ್ರದ್ದ ಸರ್ ಒಂದೇನು ಅಂದರೆ, ಒಬ್ಬ ಕಲಾವಿದನ್ನ ನಾವು ಕಳ್ಕೊಂಡ್ವಿ. ನಮ್ಮ ಇಂಡಸ್ಟ್ರಿನಲ್ಲಿ ಇದ್ದಂಥ ಕಲಾವಿದ ಜೈಲಲ್ಲಿ ಹೋಗಿ ಕೂತಿದ್ದಾರೆ ಈಗ ಸದ್ಯಕ್ಕೆ. ನಮ್ಮ ಇಂಡಸ್ಟ್ರಿನಲ್ಲಿ ಅಟ್ಲೀಸ್ಟ್ ಅವ್ರು ಬಂದರೆ ತುಂಬ ಜನರಿಗೆ ಕೆಲಸ ಸಿಗುತ್ತೆ, ಇಂಡಸ್ಟ್ರಿ ಓಡುತ್ತೆ ಮುಂದೆ. ಈಗ ರಿಷಬ್ ಶೆಟ್ರು ಅಥವಾ ಯಶ್ ಅವರು ಇವರೆಲ್ಲ, ಸುದೀಪ್ ಸರ್ ಇವರೆಲ್ಲ ಅವ್ರವ್ರ ಸಿನಿಮಾಗಳು ಮಾಡ್ಕೊಂಬಂದರೆ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ ದುಡ್ಡು ಸಂಪಾದನೆ ಮಾಡ್ಬೋದು. ಅದೆಲ್ಲ ಚಿಕ್ಕ ಅದೆಲ್ಲ ಬಿಟ್ಟರೆ ಚಿಕ್ಕ ಚಿಕ್ಕ ಸಿನಿಮಾಗಳು ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ. ಥಿಯೇಟ್ರಲ್ಲಿರೋರಿಗೆ ದುಡ್ಡೇ ಆಗ್ತಾ ಇಲ್ಲ, ರೆವೆನ್ಯೂನೇ ಇಲ್ಲ ಸಿನಿಮಾ ಇಂಡಸ್ಟ್ರಿನಲ್ಲೇ.
ಹೌದು
ದರ್ಶನ್ ಸರ್ ತುಂಬ ದೊಡ್ಡ ರೆವೆನ್ಯೂ ಸ್ಟ್ರೀಮು. ಅವ್ರು ಬಂದು ಒಂದ್ಸಲ ಒಂದು ಸಿನಿಮಾ ಕುತ್ಕೊಂಡು ಮಾಡಿದ್ರು ಅಂದರೆ ಅಷ್ಟು ರೆವೆನ್ಯೂ ಜನ್ರೇಟ್ ಆಗುತ್ತೆ, ಅಷ್ಟು ಬೆಳೆಸ್ಬಿಡ್ತಾರೆ ಜನ. ಸೊ ಅಂಥ ಒಬ್ಬ ಕಲಾವಿದನನ್ನು ಈ ಕನ್ನಡ ಇಂಡಸ್ಟ್ರಿ ಕಳ್ಕೊಂತು ಅಂತ. ಅದೊಂದು ಕಳ್ಕೊಂತು ಅಂದರೆ ಅದು ನಾವು ಮಾಡಿದ ತಪ್ಪಲ್ಲ, ಅದು ಅದು ಏನಾಯಿತೋ ಅದಾಯಿತು ಅಷ್ಟೇ.
ಹೌದು,
ಅದು ಬಿಟ್ಟು ಅಲ್ಲಿ ಜೈಲಿನ ಪರಿಸ್ಥಿತಿ ಎಲ್ಲ ನೋಡಿದಾಗ ಆಬ್ವಿಯಸ್ಲಿ ಒಬ್ಬ ಮನುಷ್ಯನಾಗಿ ಬೇಜಾರಾಗೇ ಆಗುತ್ತೆ. ಬಟ್ ಜೈಲ್ ಜೈಲೇ ಅಲ್ವಾ ಸರ್? ಜೈಲ್ ಯಾವ್ದು ಸರ್? ಜೈಲಲ್ಲಿ ಯಾವುದು ಸೂಪರ್ ಸೌಲಭ್ಯ, ಸೂಪರ್ ಫೆಸಿಲಿಟಿ ಏನು ಕೊಡ್ತಾರೆ ಸರ್? ಇದ್ದಿದ್ದಂಗೆ ಇರುತ್ತೆ ಸರ್ ಅದು. ಎಲ್ರಿಗೂ ಸೇಮ್ ಅಲ್ವಾ, ಎಲ್ರಿಗೂ ಈಕ್ವಲ್ಲು. ಸೊ
ಅವರ ಅಭಿಮಾನಿ ಬಳಗದ ಬಗ್ಗೆ ಏನು ಹೇಳ್ತೀರಾ? ಆ್ಯಕ್ಚುಲಿ ಅವರ ಅಭಿ ಕೆಲವರಿಗೆ ಹೊಟ್ಟೆ ಉರಿ ಇರುತ್ತೆ, ಇಂಥ ಅಭಿಮಾನಿಗಳು ನನಗೂ ಇರಬೇಕು ಒಬ್ಬ ಆ ಥರ ಅನಿಸ್ತದೆ. ನಿಮ್ಗೇನು ಅನಿಸ್ತು?
ನಂಗೆ ಆ ಥರ ಅನ್ಸಲ್ಲ. ಹಾಗೆಲ್ಲ ಅಭಿಮಾನಿಗಳು ಹಿಂಗಿರಬೇಕು ಹಂಗಿರ್ಬೇಕಂತೆಲ್ಲ ಅನ್ಸಲ್ಲ. ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಅಭಿಮಾನಿಗಳಿದ್ದಾರೆ, ಅವ್ರ ಸ್ಟೈಲ್ ಅವ್ರ ಅಭಿಮಾನಿಗಳು. ಅಂದರೆ ಅವ್ರನ್ನ ಸಪೋರ್ಟ್ ಮಾಡ್ತಾ ಅವ್ರ ಹೆಸರು ತೆಗಿತಾ ನಿಮ್ಮ ಬಾಸ್ ಹೆಸರಲ್ಲಿ ಒಳ್ಳೆ ವಿಚಾರಗಳು ಮಾಡಿ, ಒಳ್ಳೆ ವಿಷಯಗಳು ಮಾಡಿ. ತುಂಬ ಜನ ಹೇಳ್ತಾರೆ ಬಾಸು ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಜುಕೇಷನ್ನು ಇದೆಲ್ಲ ಮಾಡಿದ್ದಾರೆ. ನೀವೆಲ್ಲ ಸೇರ್ಕೊಂಡು ಎಜುಕೇಷನ್ ಬಗ್ಗೆ ಏನಾದರೂ ಮಾಡಿ. ಈಗ ಬಾಸ್ ಹಂಗೆ ಬಾಸ್ ಹಿಂಗೆ ಅಂತ ಮೀಡಿಯಾನಲ್ಲಿ ಜೋರಾಗಿ ಕೊಡ್ತಾರೆ, ಅಥವಾ ಬೈಯೋದು, ಅಮ್ಮ ಅಕ್ಕ ಅಂತೆಲ್ಲ ಬೈಯೋದು, ಅಥವಾ ಹೆಣ್ಮಕ್ಳ ಮೇಲೆ ಕೆಟ್ಟದಾಗಿ ಮಾತಾಡೋದು, ಇದೆಲ್ಲ ಮಾಡೋದನ್ನ ಬಿಟ್ಟು ಎಲ್ಲೊಂದು ಕಡೆ ಒಳ್ಳೆ ಕೆಲಸಗಳನ್ನ ಇನ್ನೂ ಮಾಡಿ, ಅದು ನಿಮ್ಮ ಬಾಸ್ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇರೋದು. ಅವ್ರು ಜೈಲಲ್ಲಿದ್ರೂ ನೀವೆಲ್ಲ ಒಟ್ಟಿಗೆ ಸೇರಿಕೊಂಡು ಅನ್ನ ಹಾಕ್ತಿದ್ದೀರಾ ಇಷ್ಟು ಜನರಿಗೆ, ಇಷ್ಟು ಜನರಿಗೆ ಎಜುಕೇಷನ್ ಕೊಡ್ತಿದ್ದೀರಾ, ನೀವು ಫ್ಯಾನ್ಸೇ ಕೊಡ್ತಿದ್ದೀರಾ ಅಂದಮೇಲೆ ತುಂಬ ದೊಡ್ಡ ಮಾಹಿತಿ, ತುಂಬ ದೊಡ್ಡ ನ್ಯೂಸ್ ಆಗುತ್ತಿದೆ ಎಲ್ಲ ಕಡೆ. ಸೂಪರಾಗಿ ಮಾಡ್ಬೋದು ನೀವು. ಅಂದರೆ ಅವ್ರಿಗೂ ಖುಷಿ ಆಗುತ್ತೆ ಒಳಗೆ, ನನ್ನ ಅಭಿಮಾನಿಗಳು ಇಷ್ಟೆಲ್ಲ ಮಾಡ್ತಿದಾರಲ್ಲ ಅಂತ. ಸೊ ಆ ಥರದ್ದು ಒಳ್ಳೆಯ ವಿಷಯಗಳು ಮಾಡಿ ಅವ್ರಿಗೂ ಅದು ಟಚ್ ಆಗುತ್ತೆ ಆ ಪಾಸಿಟಿವಿಟಿ ಅಂತ ಹೇಳ್ತಾ ಇರೋದು ಅಷ್ಟೇ ಸರ್.
ಸೊ ಸರ್, ನೆಕ್ಸ್ಟು ನಮ್ಮ ಕರುನಾಡ ಚಕ್ರವರ್ತಿ ಶಿವಣ್ಣ
Oh Shivanna is a sweetheart. ಅವ್ರನ್ನ ತುಂಬ ಸಲ ಮೀಟ್ ಮಾಡಿದ್ದೀನಿ, ಅವ್ರ ಮನೆಗೆ ಒಂದು ಎರಡು ಸಲ ಹೋಗಿದ್ದೀನಿ. ಪ್ರತಿ ಸಲ ಹೋದಾಗಲೂ ಅವ್ರ ಮನೇಲಿ ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡಿಸಿ ವೆರಿ ಸ್ವೀಟ್ಲಿ ಅವ್ರು ಕಳಿಸ್ಕೊಡ್ತಾರೆ. ತುಂಬ ಒಳ್ಳೆ ಮಗುವಿನ ಮನಸ್ಸು ಇದ್ದ ಹಾಗೆ ಅವ್ರದ್ದು, ಅಷ್ಟು ವಯಸ್ಸಾಗಿರೋ ಮಗು ಥರನೇ ಇರ್ತಾರೆ.
ಎನರ್ಜಿ ಇಷ್ಟ ಆಯ್ತು ಅವ್ರದ್ದು.
Crazy energy sir. ನಾನು ಎಷ್ಟೋ ಸಲ ಲೈವ್ ಇವೆಂಟ್ಗಳಲ್ಲಿ ಒಂದೇ ಸ್ಟೇಜ್ ಶೇರ್ ಮಾಡಿದ್ದೀವಿ, ಅವರು ಡ್ಯಾನ್ಸ್ ಮಾಡೋದೆಲ್ಲ ನೋಡಿದ್ದೀನಿ. ಡ್ಯಾನ್ಸ್ ಮಾಡಿದ್ರೆ ನಿಲ್ಸಲ್ಲ ಅವ್ರನ್ನ, ಡ್ಯಾನ್ಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಡ್ಯಾನ್ಸ್ ಮಾಡ್ಬೇಕು ಅನಿಸುತ್ತೆ ಅಂಥ ಒಬ್ಬ ಕಲಾವಿದ. So very very different personality. ಅಂದರೆ ದೊಡ್ಡ ಮನೆಯಿಂದ ಬಂದು ಒಬ್ಬ ಎದ್ದು ಕಾಣಿಸುವಂತಹ ಒಂದು ಡಿಫ್ರೆಂಟ್ ಯುನೀಕ್ ಪರ್ಸ್ನಾಲಿಟಿ ಶಿವಣ್ಣ ಅವರು. ಸೊ ವೆರಿ ನೈಸ್ ವ್ಯಕ್ತಿ. ಅಂದರೆ ಅವರು ಸಿನಿಮಾಗಳಲ್ಲಿ ಮಾತ್ರ ಅಲ್ಲದೆ ರಿಯಲ್ ಲೈಫಲ್ಲೂ ತುಂಬ ಎಂಟರ್ಟೈನ್ಮೆಂಟ್ ಕೊಡುವಂತಹ ವ್ಯಕ್ತಿ. ತುಂಬ ಕಾಲೆಳಿತಾರೆ, ಸಖತ್ ನಗಿಸ್ತಾರೆ ಶಿವಣ್ಣ, ಇದು ಮಾಡ್ತಾರೆ.
ಹ್ಞೂ ಹೌದು, ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ.
ಆ್ಯಂಡ್ ಅಷ್ಟೇ ಜೆನ್ಯೂನಾಗಿ ಮಾತಾಡ್ತಾರೆ, ಸುಳ್ಳು ಡವು ಏನೂ ಇಲ್ಲ, ಇದ್ದಿದ್ದಂಗೆ ಹೇಳ್ತಾರೆ ಅವರು, ಬಟ್ ಜೆನ್ಯೂನಾಗಿ ಮಾತಾಡ್ತಾರೆ ಅವರು, ಮಗು ಥರ ಅವರು. So
Appu, Puneeth Rajkumar.
ಓ Appu sir sir ನಂಗೆ ನೋಡು ಮೀಟ್ ಮಾಡುವಂಥ ಅವಕಾಶ ಒಂದು ಸಿಕ್ಕಿಲ್ಲ ಸರ್. ನನ್ನ ರೇಡಿಯೋ ಶೋ ಲಾಂಚ್ ಆಗ್ತಾ ಇರಬೇಕಾದ್ರೆ first second first second radio show launch ಆಗ್ತಾ ಇರಬೇಕಾದ್ರೆ ಅದೇ ಲಾಂಚ್ ಆಗಿರೋ ಹಿಂದಿನ ದಿನನೋ ಏನೋ ಅಪ್ಪು ಸರ್ ತೀರಿ ಹೋಗ್ತಾರೆ. ಸೊ ಅದಕ್ಕೆ ನನಗೆ ನಾನು ಗ್ರ್ಯಾಂಡ್ ಲಾಂಚ್ ಎಲ್ಲ ಆಯಿತು.
ಹ್ಞೂ
ಸೊ ಇಮಿಡಿಯೇಟಾಗಿ ನಾನು ಇಲ್ಲ ಲಾಂಚ್ ಕ್ಯಾನ್ಸಲ್ ಮಾಡಿ ಆಗಲ್ಲ ನನಗೆ. ಅಪ್ಪು ಸರ್ ಹೋಗಾದ್ಮೇಲೆ ನಾನು ಅಲ್ಲಿ ರೇಡಿಯೋನಲ್ಲಿ ಹೋಗ್ಬಿಟ್ಟು ಹಾಯ್ ನಮಸ್ಕಾರ ಅಂತೆಲ್ಲ ಮೋಟಿವೇಟ್ ಏನೂ ಮಾಡೋಕ್ಕಾಗಲ್ಲ ನನಗೆ, we will push this ಅಂತ ಹೇಳಿ ಜಗಳ ಮಾಡಿ ಒಂದು ಮೂರ್ನಾಲ್ಕು ವಾರ ತಳ್ಬಿಟ್ಟೆ ನನ್ನ ಶೋ ಇದು ಮಾಡೋದು. ಅಂದರೆ ನನಗೂ ಎಲ್ಲೊಂದು ಕಡೆ ಅಷ್ಟು ಬೇಜಾರಾಗಿತ್ತು. ಅಪ್ಪು ಎಷ್ಟು ಯಾವುದೇ ಜಾಗಕ್ಕೆ ಹೋಗಿ ಸರ್, ಯಾವುದೇ ಕಲಾವಿದನ ಕೇಳಿ ಎಲ್ಲರೂ ಅಪ್ಪು ಸರ್ ಬಗ್ಗೆ ಏನೋ ಒಂದು ಒಳ್ಳೆ ವಿಚಾರ ಹೇಳೇ ಹೇಳ್ತಾರೆ. Because ಪರ್ಸ್ನಲಾಗಿ ಅವ್ರಿಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅವ್ರ ಜೊತೆ. ಅಂದರೆ ನಡ್ಕೊಂಬರ್ತಾ ಸ್ಮೈಲ್ ಮಾಡಿಕೊಂಡು ಏ ಮಾಡಪ್ಪಿ ನೀನು ಚೆನ್ನಾಗಿ ಮಾಡ್ತೀಯ ಮಾಡಪ್ಪಿ ಅಂತ ಹೇಳ್ಬಿಟ್ಟು ಅಷ್ಟು ಸ್ವೀಟಾಗಿ ಮಾತಾಡಿಸುವಂಥ ವ್ಯಕ್ತಿ.
ಎಸ್,
ಅವ್ರು ಕಳ್ಕೊಂಡಾಗ ಇನ್ನೂ ಜಾಸ್ತಿ ನೋವಾಗುತ್ತೆ. ಇವತ್ತಿಗೂ ಎದ್ದು ನಿಲ್ತಾ ಇರೋದು ಅವರ ವ್ಯಕ್ತಿತ್ವ, ಅವರ ನಿಜ ಜೀವನದ ವ್ಯಕ್ತಿತ್ವ. ಎಷ್ಟು ಸ್ವೀಟಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು ಯಾರು ಬಂದ್ರೂ. ಸೊ ಅವರು ಫಾರ್ ಎವರ್, ಅದೇ lives on forever legend ಅಂತ ಏನು ಕರೀತಾರೆ, ಹಂಡ್ರೆಡ್ ಪರ್ಸೆಂಟ್ ಆ ಲೆಜೆಂಡ್ ಕ್ಯಾಟಗರಿಗೆ ಸೇರ್ತಾರೆ ಅವರು ಅಪ್ಪು ಸರ್. ಅವ್ರ ಸಿನಿಮಾಗಳು ಮೇ ಬಿ ಇನ್ನೂ ಜಾಸ್ತಿ ಬರಬೇಕಿತ್ತು, ಇನ್ನೂ ಜಾಸ್ತಿ ಅವರು ಎಕ್ಸ್ಪೆರಿಮೆಂಟ್ ಮಾಡುವಂತಹ ಒಂದು ಫೇಸಲ್ಲೂ ಇದ್ದರು. ಅವ್ರ ಪ್ರೊಡಕ್ಷನ್ ಹೌಸ್ ಎಲ್ಲ ಶುರು ಮಾಡಿ ಹೊಸ ಕಲಾವಿದರಿಗೆ ಅವಕಾಶ ಕೊಡುವಂಥದ್ದು ತುಂಬ ಮಾಡಿದರು ಅವರು ಆ್ಯಕ್ಚುಲಿ.
ಅವಕಾಶ ಮಾಡ್ಕೊಡ್ತಾ ಇದ್ದಾರೆ.
ಇನ್ನೂ ಜಾಸ್ತಿ ಬರಬೇಕಿತ್ತು. ಆ್ಯಂಡ್ ಅಷ್ಟೇ ಗೋಲ್ಡ್ ಅಂತಹ ವ್ಯಕ್ತಿ. ತುಂಬ ಆಸೆ ಇತ್ತು ಸರ್ ಅವ್ರನ್ನ ಮೀಟ್ ಮಾಡಬೇಕು ಮುಂಚೆ. ನಾನು ಹೆಂಗೋ ಕೆಲಸದ ಮೂಲಕನೋ ಯಾವುದೋ ಒಂದು ಇಂಟರ್ವ್ಯೂನೋ ಹೆಂಗೆ ಹೆಂಗೋ ಒಂದು ಮೀಟ್ ಮಾಡಬೇಕಂತ ಆಸೆ ಇತ್ತು, ಆಗಿಲ್ಲ ಅಷ್ಟರಲ್ಲಿ we lost him.
ಇಂಟರ್ ಇಂಟರ್ವ್ಯೂ ಮಾಡೋ ಮುಖಾಂತರ. Okay, ಈಗ ಫೈನಲ್ ಆಗಿ ನೆಕ್ಸ್ಟು ನಿಮಗೆ ಸಿನಿಮಾದಲ್ಲಿ ಅವಕಾಶ ಬಂದರೆ ಯಾವ ಥರ ರೋಲ್ನ, ಅಂದರೆ ಇವನ್ ಪಾಸಿಟಿವ್ ರೋಲು ಅಥವಾ ನೆಗೆಟಿವ್ ರೋಲ್ ಅನ್ನೋ ಒಂದು ಇದಿರುತ್ತೆ. ನಾನು ನೆಗೆಟಿವ್ ರೋಲ್ ಬಂದರೆ ನಾನು ತುಂಬ ಪರ್ಫಾರ್ಮ್ ಮಾಡ್ತೀನಿ, ನನಗೆ ತುಂಬ ಟ್ಯಾಲೆಂಟ್ ಇದೆ ಅನ್ನೋ ಒಂದು ಆಲೋಚನೆ ಇರುತ್ತೆ. ಇಲ್ಲ ಇನ್ನು ಇನ್ನೊಂದು ವರ್ಷದಲ್ಲಿ ಪಾಸಿಟಿವ್ ರೋಲ್ ಬಂದರೆ ನಿಮ್ಗೆ ಯಾವ ಥರ ರೋಲ್ ಇಷ್ಟ ಆಗುತ್ತೆ?
Sir I think.